ಹುಣಸೂರಿನಲ್ಲಿರುವ ಡಿ ದೇವರಾಜ್ ಅರಸು ಪ್ರಥಮ ದರ್ಜೆ ಕಾಲೇಜು, ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜಿಗೆ ಮತ್ತು ರಾಜ್ಯದ ಸರ್ಕಾರಿ ಪದವಿ ಕಾಲೇಜುಗಳಿಗೆ ಅತಿಥಿ ಉಪನ್ಯಾಸಕರನ್ನು ನೇಮಕಾತಿ ಮಾಡುವಂತೆ ಆಗ್ರಹಿಸಿ ಭಾರತ ವಿದ್ಯಾರ್ಥಿ ಫೆಡರೇಷನ್ ನೇತೃತ್ವದಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು. ಪರೀಕ್ಷಾ ಶುಲ್ಕ ಪಾವತಿ ದಿನಾಂಕ ಮತ್ತು ಪರೀಕ್ಷೆಯನ್ನು ಮುಂದೂಡುವಂತೆ ಮತ್ತು ಹೆಚ್ಚಳ ಮಾಡಿರುವ ಪರೀಕ್ಷಾ ಶುಲ್ಕ ಕಡಿಮೆ ಮಾಡಬೇಕು ಎಂದು ಇದೇ ವೇಳೆ ಆಗ್ರಹಿಸಲಾಯಿತು.
ಮಾಡಲೇಬೇಕು, ಮಾಡಲೇಬೇಕು, ನ್ಯಾಯ ಬೇಕು.
ಬೇಕೇ ಬೇಕು, ಪರೀಕ್ಷಾ ಶುಲ್ಕ ಹೆಚ್ಚಳ ಮಾಡಿರುವ ಸರ್ಕಾರಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ.
ಪರೀಕ್ಷಾ ಶುಲ್ಕ ಹೆಚ್ಚಳ ಮಾಡಿರುವಂತಹ ಮೈಸೂರು ಯೂನಿವರ್ಸಿಟಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು.
ಒಂದೊಂದ್ ಕ್ಲಾಸ್ ನಾವು ಕೇಳ್ಕೊಂಡ್ ಮನೆಗೆ ಹೋಗಿದೀವಿ. ನಮ್ಮೂರ್ಗೆ ಬಸ್ ಇಲ್ಲ, ಏನಿಲ್ಲ. ನಮ್ ಡ್ಯಾಡಿ ಕರ್ಕೊಂಡ್ ಬಂದ್ ಬಿಡ್ಬೇಕು, ನಮ್ ಡ್ಯಾಡಿನೇ ಕರ್ಕೊಂಡ್ ಹೋಗ್ಬೇಕು. ಒಂದೊಂದ್ ಕ್ಲಾಸ್ಗೋಸ್ಕರ ಬರ್ತಾರೆ. ನಮ್ ಡ್ಯಾಡಿ ಇಲ್ಲಿ ಬಿಟ್ಬಿಟ್ಟು ಹೋಗಿರ್ತಾರೆ, ಒಂದ್ ಕ್ಲಾಸ್ ಮಾಡ್ತಾರೆ, ಮತ್ತೆ ಫೋನ್ ಮಾಡ್ತೀವಿ, ಡ್ಯಾಡಿ ಕ್ಲಾಸ್ ಮುಗೀತು ಬನ್ನಿ ಅಂತ. ಒಂದೊಂದ್ ಗಂಟೆ ಕ್ಲಾಸ್ಗೋಸ್ಕರ ನಾವ್ ಅಷ್ಟು ದೂರದಿಂದ ಬರ್ಬೇಕಾ? ಅದು ಒಬ್ಬೊಬ್ರು ಲೆಕ್ಚರ್ಸ್ ಅಷ್ಟೇ, ಯಾರು ಇಲ್ಲ, ಏನು ಕ್ಲಾಸ್ ತಗೋತಾ ಇಲ್ಲ. ಹೇಳ್ತಾರೆ ನೀವು ಮೆಚೂರ್ಡ್ ಮೈಂಡ್ ಇದ್ದೀರಾ, ಓದ್ಕೊಳ್ಳಿ, ನೀವೇ ಸ್ವಂತ ಓದ್ಕೋಬಹುದು ಅಂತ. ನಾವೇ ಸ್ವಂತ ಓದ್ಕೋಬಹುದಂದ್ರೆ ಇಷ್ಟು ದೊಡ್ಡ ಕಾಲೇಜ್ ಯಾಕೆ ಕಟ್ಟಿದೀರಾ? ಇಷ್ಟು ದೊಡ್ಡ ಕಾಲೇಜ್ ಕಟ್ಟಿದೀರಾ, ಲೆಕ್ಚರ್ಸ್ ಇಲ್ಲ, ಓದ್ಕೊಳ್ಳಿ ಓದ್ಕೊಳ್ಳಿ ಅಂದ್ರೆ ನಮ್ಗೆ ನಾವು ಓದ್ಕೊಳ್ಳೋದ್ರೆ ಇಷ್ಟು ದೊಡ್ಡ ಕಾಲೇಜ್ ಏನ್ ಮಾಡಕ್ಕೆ ಬೇಕಾಗಿಲ್ಲ. ಹೌದು, ಹಾ, ಅದು ಕರೆಸ್ಪಾಂಡಿಂಗ್ ಕಟ್ಕೊಂಡು ಓದೋ ಓದಿದ್ರು ನೆಟ್ಟಗೆ ಓದ್ಕೊಂಡ್ಬಿಡ್ಬೋದು. ಈ ಕಾಲೇಜ್ ಬಂದು ಓದಕ್ ಆಗ್ತಾ ಇಲ್ಲ, ಲೆಕ್ಚರ್ಸ್ ಗಳಿಲ್ಲ, ಪ್ರಾಕ್ಟಿಕಲ್ ಎಕ್ಸಾಮ್ಗಳು, ಮತ್ತೆ ನಮ್ಗೆ ಕ್ಲಾಸ್ಗಳು ನೆಟ್ಟಗೆ ನಡ್ತಿಲ್ಲ. ಎಕ್ಸಾಮ್ಗಳು ಬರ್ತವೆ ಅಂದ್ರೆ ನಾವ್ ಹೆಂಗ್ ಬರೆಯೋದು?
ಉಪನ್ಯಾಸಕರನ್ನು ಕೂಡಲೇ ನೇಮಕಾತಿ ಮಾಡಲೇಬೇಕು, ಬೇಕೇ ಬೇಕು. ಹೆಚ್ಚಿಸಿರುವಂತಹ ಪರೀಕ್ಷಾ ಶುಲ್ಕವನ್ನು ಕಡಿಮೆ ಮಾಡಲೇಬೇಕು, ಮಾಡಲೇಬೇಕು. ಸಿಲೆಬಸ್ ಮುಗಿಯುವ ತನಕ ನಾವು ಪರೀಕ್ಷೆ ಬರೆಯುವುದಿಲ್ಲ, ಬರೆಯುವುದಿಲ್ಲ. ಬೇಕೇ ಬೇಕು, ಬೇಕೇ ಬೇಕು. ಪರೀಕ್ಷಾ ಶುಲ್ಕ ಪಾವತಿ ದಿನಾಂಕವನ್ನು ಮುಂದೂಡಿ, ಮುಂದೂಡಿ. ಪರೀಕ್ಷಾ ಶುಲ್ಕ ಪಾವತಿ ದಿನಾಂಕವನ್ನು ಮುಂದೂಡಿ, ಮುಂದೂಡಿ. ಸಿಲೆಬಸ್ ಮುಗಿಯುವ ತನಕ ಪರೀಕ್ಷೆಗಳು ನಮಗೆ ಬೇಡ, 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 ಬೇಡ. ಸಿಲೆಬಸ್ ಮುಗಿಯುವ ತನಕ ಪರೀಕ್ಷೆಗಳು ನಮಗೆ ಬೇಡ, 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 ಬೇಡ.
ಆಗತ್ತೆ. ಆಮೇಲೆ ನಾಳೆ ನಾಳಿದ್ದು ಲಾಸ್ಟ್ ಡೇಟ್ ಅಂತ ಹೇಳ್ತಾರೆ. ಆದ್ರೆ ನಾಳೆ ನಾಳಿದ್ದು ರಜೆ ಇರೋದ್ರಿಂದ ಯಾವ ತರ ಕಟ್ಟೋದ್ ನಾವು? ಇವೆಲ್ಲ ಕೇಳ್ಬೇಕು ಅಲ್ವಾ? ಇವೆಲ್ಲ ಜಾಸ್ತಿ ಆಗೈತೆ. ಆಮೇಲೆ ಫೀಸ್ ಪೇಮೆಂಟ್ ಜಾಸ್ತಿ ಆಗೈತೆ. ಫಸ್ಟ್ ಇಯರ್ ಇದ್ದಾಗ ಎರಡ್ ರೂಪಾಯಿ ಕಮ್ಮಿ ಸಾವಿರದ ಆರ್ನೂರು ರೂಪಾಯಿ ಇತ್ತು. ಆದ್ರೆ ಈಗ ಬರ್ತಾ ಎರಡ್ ಸಾವಿರದ ಇಪ್ಪತ್ತೈದು ರೂಪಾಯಿ ಆಗೈತೆ. ಇವೆಲ್ಲ ಕಡಿಮೆ ಮಾಡ್ಬೇಕಂತ ನನ್ ವಿನಂತಿ. ಫೀಸ್ ಪೇಮೆಂಟ್.
ಎಲ್ಲರೂ ಒಂದ್ ಲೆವೆಲ್ಗೆ ನಿಮ್ ನಿಮ್ ಲೆವೆಲ್ಗೆ ನೋಡ್ಕೊಂಡ್ಬಿಟ್ರೆ ನಮ್ಮಂತೆ ಬಡವ್ರ ಮಕ್ಕಳು ಎಲ್ಲಿ ಹೋಗ್ತಾರೆ? ಸರ್ಕಾರಕ್ಕೆ ಧಿಕ್ಕಾರ ಹಾಕೋದಂತೂ ಗ್ಯಾರಂಟಿ. ಇದು ಯೂನಿವರ್ಸಿಟಿನೇ, ಅರ್ಥ ಮಾಡ್ಕೊಂಡ್ರೆ ನಿಮ್ಗೆ ಒಳ್ಳೇದು. ಇಲ್ಲಾಂದ್ರೆ ಎಂಟನೇ ತಾರೀಕೆ ಇದು ನಿಜವಾಗ್ಲೂ ದೊಡ್ಡ ಪ್ರತಿಭಟನೆ ಆಗೋದಂತೂ ಗ್ಯಾರಂಟಿ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಮತ್ತೆ ಯೂನಿವರ್ಸಿಟಿಲಿ ಎಷ್ಟೇ ಏನೇ ನಮ್ಗೆ ಕಾಲೇಜಲ್ಲಿ ಎಷ್ಟೇ ಏನೇ ಪ್ರಾಬ್ಲಮ್ ಆದ್ರೂ ಅದ್ ಲೆಕ್ಚರ್ಸ್ ನೋಡ್ಕೋತಾರೆ. ಅದೇ ಫೀಸ್ ಪೇಮೆಂಟ್ಗೆ ನೀವು ಮುಂದೂಡ್ಲೇಬೇಕು. ಎರಡನೇ ತಾರೀಕಿಗೆ ಕಟ್ಟಕ್ ಆಗಲ್ಲ ನಮ್ ಕೈಲಿ. ಮತ್ತೆ ಎಕ್ಸಾಮ್ ಮುಂದೂಡ್ಬೇಕು. ಇಪ್ಪತ್ನಾಲ್ಕನೇ ತಾರೀಕಿಗೆ ಎಕ್ಸಾಮ್ ಅಂದ್ರೆ ನಾವೇನ್ ಓದಿ ಬರ್ದು ಸಬ್ಮಿಟ್ ಮಾಡಿ, ಏನು ಅಸೈನ್ಮೆಂಟ್ ಎಲ್ಲ ಸಬ್ಮಿಟ್ ಮಾಡಿ ಟೆಸ್ಟ್ ಬರ್ದು ಎಲ್ಲಿ ನಾವ್ ಎಕ್ಸಾಮ್ ಹೇಗ್ ಬರೆಯಕ್ಕಾಯ್ತದೆ? ಬರೀಲೇಬೇಕು ಅಂತಂದ್ರೆ ಬನ್ನಿ ಯೂನಿವರ್ಸಿಟಿ ಇಲ್ಗಾನೆ, ಇಲ್ಲ ನಾವೇ ಎಲ್ಲ ಬರ್ತೀವಿ ಅಷ್ಟೇ. ನಮ್ಮ ಹತ್ರ ಕೇಳೋದು, ನಿಮ್ಮ ಹತ್ರ ಕೇಳ್ಕೊಂಡಿರೋದು. ನೀವು ಬರೀ ಬ- ಬರೀ ಎಸ್ ಸಿ ಎಸ್ ಟಿ ಅವ್ರಿಗೆ ಮಾತ್ರ ಬರೀ ಕಡಿಮೆ ಮಾಡ್ಕೊಂಡು ತಿರ್ಗಾ ಜಾಸ್ತಿ ಮಾಡ್ತಾ ಇದೆ ಎಸ್ ಸಿ ಎಸ್ ಟಿಗೆ. ಅದಕ್ಕೆ ಇನ್ನೂ ಜಾಸ್ತಿ ಆಗ್ತಾ ಇದೆ ಫೀಸ್ ಪೇಮೆಂಟ್. ಅದನ್ನ ಕಡಿಮೆ ಮಾಡ್ಕೊಳ್ಳಿ. ಇಷ್ಟೇ ನಂದೊಂದು ಮನವಿ.
ಕೂಡ ಪರೀಕ್ಷೆಯನ್ನ ಮುಂದಕ್ಕೆ ಹಾಕ್ಬೇಕು. ಅದಕ್ಕಿಂತ ಮುಖ್ಯವಾಗಿ ಅತಿಥಿ ಉಪನ್ಯಾಸಕರನ್ನ ಕೂಡಲೇ ನೇಮಕಾತಿಯನ್ನ ಮಾಡಬೇಕು. ನಮಗ್ ತೊಂದರೆ ಆಗ್ತಾ ಇದೆ, ಪ್ರತಿ ವರ್ಷನೂ ಇದೇ ರೀತಿ ಸಮಸ್ಯೆಗಳಾಗ್ತಿದಾವೆ. ಎಕ್ಸಾಮ್ ಫೀಸ್ನು ಕೂಡ ಜಾಸ್ತಿ ಮಾಡಿದ್ದಾರೆ, ನಾನೂರು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಮತ್ತೆ ಬ್ಯಾಕ್ಲಾಗ್ಸ್ ಇರೋ ಸಬ್ಜೆಕ್ಟ್ಗಳದ್ದು ಅದಕ್ಕೂ ಕೂಡ ಜಾಸ್ತಿ ಮಾಡಿದ್ದಾರೆ. ನಮ್ ಯಾರಿಗೂ ಕೂಡ ಮಾರ್ಕ್ಸ್ ಕಾರ್ಡ್ ಗಳನ್ನ ಕೊಡ್ತಾ ಇಲ್ಲ. ಯಾರಿಗಾದ್ರೂ ಮಾರ್ಕ್ಸ್ ಕಾರ್ಡ್ ಬಂದಿದ್ಯಾ ಇಲ್ಲಿ?
ಹಲೋ.
ಮಾರ್ಕ್ಸ್ ಕಾರ್ಡ್
ಹಾಂ,
ಕೊಡಬಾರ್ದು ಅಂತ ರಾಜ್ಯ ಸರ್ಕಾರ ಆದೇಶ ಮಾಡಿದೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ.
ಹೇಳಿ ಹೇಳಿ.
ಅಂದ್ರೆ ನಮಗೆ ಯಾರಿಗೂ ಕೂಡ ಮಾರ್ಕ್ಸ್ ಕಾರ್ಡ್ ಕೊಡಲ್ಲ, ಡಿಜಿ ಲಾಕರ್ ಅಲ್ಲಿ ಅಪ್ಲೋಡ್ ಮಾಡ್ತಾರೆ.
ಹಾಂ, ಅಲ್ಲೇ ಅಲ್ಲೇ.
ಸೊ ಅಪ್ಲೋಡ್ ಡಿಜಿ ಲಾಕರ್ ಅಲ್ಲಿ ಅಪ್ಲೋಡ್ ಮಾಡಿದ್ರು ಕೂಡ ನಮಗೆ ಇವತ್ತು ಮಾರ್ಕ್ಸ್ ಕಾರ್ಡ್ ಕೊಡೋದಿಲ್ಲ.
ಕ್ಲೋಸ್ ಆಗೈತಾ? ಇರೋ ಹಂಗೆ.
ಆದ್ರೂ ಕೂಡ ಮಾರ್ಕ್ಸ್ ಕಾರ್ಡ್ ಫೀಸ್ ಕಲೆಕ್ಟ್ ಮಾಡ್ತಾರೆ.
ಹರೀಶ್ ಸರ್ ನಂಬರ್ ಕೊಡ್ತೀನಿ, ಅವ್ರ ಹತ್ರ ಮಾತಾಡ್ತೀಯಾ?
ಏನು ಕಲೆಕ್ಟ್ ಮಾಡ್ತಿದ್ದಾರೆ? ಇದನ್ನ ಮಾರ್ಕ್ಸ್ ಕಾರ್ಡ್ ಫೀಸ್ ಏನಿದೆ ನಮ್ಮ ಹತ್ರ ತಗೋಬಾರ್ದು. ತಗೊಳ್ಳಿ ಅಂದ್ರೆ ಒಂದ್ ನಾನೂರು ರೂಪಾಯಿ ನಮಗೆ ಕಡಿಮೆ ಆಗುತ್ತೆ. ಎಕ್ಸಾಮ್ ಫೀಸ್ನು ಕೂಡ ನಮ್ಗೆ ಕಡಿಮೆ ಮಾಡಬೇಕು. ಈ ರೀತಿ ಒಂದಷ್ಟು ಡಿಮ್ಯಾಂಡ್ ಅನ್ನ ಇಟ್ಟು ನಾವು ಪ್ರತಿಭಟನೆಯನ್ನ ಮಾಡೋಣ. ಬೇಕೇ ಬೇಕು, ಬೇಕೇ ಬೇಕು. ಪರೀಕ್ಷಾ ಶುಲ್ಕವನ್ನು ಕಡಿಮೆ ಮಾಡಲೇಬೇಕು, ಮಾಡಲೇಬೇಕು. ಪರೀಕ್ಷಾ ಶುಲ್ಕವನ್ನು ಕಡಿಮೆ ಮಾಡಲೇಬೇಕು, ಮಾಡಲೇಬೇಕು. ಅತಿಥಿ ಉಪನ್ಯಾಸಕರನ್ನು ನೇಮಕಾತಿ ಮಾಡಲೇಬೇಕು, ಮಾಡಲೇಬೇಕು.
ಇದು ಕುವೆಂಪು ನಗರ ಅಲ್ಲ ಕಣ್ಲ,
ಅತಿಥಿ ಉಪನ್ಯಾಸಕರನ್ನು ಕೂಡಲೇ ಸರ್ಕಾರ ನೇಮಕಾತಿ ಮಾಡಲೇಬೇಕು, ಮಾಡಲೇಬೇಕು.
ಜಯಲಕ್ಷ್ಮೀಪುರಮು. ಹಾಂ.
ಪರೀಕ್ಷಾ ಶುಲ್ಕ ಪಾವತಿ ದಿನಾಂಕವನ್ನು ಮುಂದೂಡಿ, ಮುಂದೂಡಿ.
ಹಾಂ,
ಪರೀಕ್ಷಾ ದಿನಾಂಕವನ್ನು ಮುಂದೂಡಿ, ಮುಂದೂಡಿ.
Jayalakshmipuram B S N L ಅಂತ ಹೊಡಿ ಬರುತ್ತೆ.
ಬೇಕೇ ಬೇಕು, ಬೇಕೇ ಬೇಕು.
ಹಾಂ.
ಪರೀಕ್ಷಾ ಶುಲ್ಕವನ್ನು ಕಡಿಮೆ ಮಾಡಲೇಬೇಕು, ಮಾಡಲೇಬೇಕು. ಪರೀಕ್ಷಾ ಶುಲ್ಕವನ್ನು ಹೆಚ್ಚಳ ಮಾಡಿರುವಂತಹ ಮೈಸೂರು ಯೂನಿವರ್ಸಿಟಿಗೆ ಧಿಕ್ಕಾರ, ಧಿಕ್ಕಾರ. ಪರೀಕ್ಷಾ ಶುಲ್ಕವನ್ನು ಹೆಚ್ಚಳ ಮಾಡಿರುವಂತಹ ಮೈಸೂರು ಯೂನಿವರ್ಸಿಟಿಗೆ ಧಿಕ್ಕಾರ, ಧಿಕ್ಕಾರ. ವಿದ್ಯಾರ್ಥಿಗಳ ಹತ್ರ ವಸೂಲಿ ಮಾಡುತ್ತಿರುವಂತಹ ಸರ್ಕಾರಕ್ಕೆ ಧಿಕ್ಕಾರ.